ಬಡ್ಡಿ ರಹಿತವಾದಂಥ 3 ಲಕ್ಷ ರೂಪಾಯಿನ ಸಾಲವನ್ನು ಕೊಡುವಂತ ತೀರ್ಮಾನಗಳು, 10,000 ರೂಪಾಯಿನ ಸಾಲ ಮನ್ನಾ ಮಾಡಿದಂಥವು ಮತ್ತು ಶಕ್ತಿ ಸಂಘಗಳಿಗೆ ಆರ್ಥಿಕ ಸ್ವಾವಲಂಬನೆಗೆ 2 ಲಕ್ಷ ರೂಪಾಯಿನ ಸುತ್ತು ನಿಧಿಯನ್ನು ಕೊಡ್ತಕ್ಕಂಥ ಆರ್ಥಿಕ ಚಟುವಟಿಕೆಗಳ ಮೂಲಕ ಪ್ರತಿ ಜೀವನವು ಸ್ವಾವಲಂಬನೆಯಾಗಿರಬೇಕು, ಸಹಕಾರ ಇರಬೇಕು, ಪರಸ್ಪರ ಸೌಹಾರ್ದತೆ ಕೆಲಸ ಮಾಡಬೇಕಾದ್ರೆ ನಮ್ಮ ಸ್ವಾತಂತ್ರ್ಯದ ಉದ್ದೇಶಗಳನ್ನು, ರಾಜ್ಯಾಂಗದ ಆಶಯಗಳನ್ನು ಗಮನದಲ್ಲಿಟ್ಟು ಕೆಲಸ ಮಾಡಬೇಕು ಅಂತಂಥದ್ದು. ಬ್ರಿಟಿಷ್ ಸರ್ಕಾರ ಈ ಒಂದು ಸಹಕಾರ ಚಳವಳಿಗೆ ವ್ಯಾಪಕವಾದಂಥ ಬೆಂಬಲವನ್ನು ಕೊಟ್ಟಂತ ಹಿನ್ನೆಲೆಯಲ್ಲಿ ಇವತ್ತು ಬೃಹದಾಕಾರದಲ್ಲಿ ಬೆಳೆದು 72ನೇ ವರ್ಷದ ಸಪ್ತಾಹವನ್ನು ಆಚರಣೆ ಮಾಡ್ತಿದ್ದೇವೆ. ಇನ್ನೂ ಹೆಚ್ಚು ಫಲಪ್ರದ ಆಗಬೇಕಾದ್ರೆ ಗ್ರಾಮದಲ್ಲಿ ಸ್ವರಾಜ್ಯದಿಂದ ಕೂಡಿದಂಥ ಸ್ವಾವಲಂಬನೆ ಬದುಕಿಗೆ ನಮ್ಮ ಎಲ್ಲ ಕನಸುಗಳು, ನಮ್ಮ ಎಲ್ಲ ನಿರ್ಧಾರಗಳು, ರಾಜ್ಯಾಂಗಬದ್ಧವಾದಂಥ ಆಶಯಗಳು, ಸ್ವಾತಂತ್ರ್ಯದ ಹೋರಾಟದ ಉದ್ದೇಶಗಳು ಈಡೇರಿಸುವಂತಹ ಕೆಲಸವನ್ನು ಮಾಡಲಿಕ್ಕೆ 2 ವರ್ಷ ಕಾಕತಾಳೀಯವಾಗಿ ಸಿದ್ದರಾಮಯ್ಯ ಎರಡೇ ಆದ ಸರ್ಕಾರ ತುಂಬಿರ್ತಕ್ಕಂಥದ್ದು ಇವತ್ತು. ಆದರೆ ಸಿದ್ದರಾಮಯ್ಯನವರು ಸದಾಕಾಲ ಸ್ವಾತಂತ್ರ್ಯದ ಉದ್ದೇಶಗಳನ್ನು, ಸಂವಿಧಾನದ ಆಶಯಗಳನ್ನು ಜಾರಿ ಮಾಡುವಲ್ಲಿ ತನ್ನ ಜವಾಬ್ದಾರಿ ಮತ್ತು ಹೊಣೆಗಾರಿಕೆಯಿಂದ ಎಂದೂ ನುಣುಚಿಕೊಳ್ಳದೇನೆ, ಯಾರ ಒತ್ತಡಕ್ಕೂ ಭಾಗಿಯಾಗದೇನೆ ಕೆಲಸ ಮಾಡ್ತಾ ಎಲ್ಲ ಜನರನ್ನು ಒಗ್ಗೂಡಿಸಿ ಇನ್ಕ್ಲೂಸಿವ್ ಗ್ರೋತ್ ಅಂದ್ರೆ ಒಗ್ಗಟ್ಟಿನ ಕೂಡಿದ ಸಮಗ್ರ ಅಭಿವೃದ್ಧಿಯ ಕಡೆಗೆ ಹೆಚ್ಚು ಒತ್ತನ್ನು ಕೊಟ್ಟು ಇಡೀ ದೇಶದಲ್ಲಿ ಒಬ್ಬ ಶ್ರೇಷ್ಠ ರಾಜಕಾರಣಿಯಾಗಿ, ಮುತ್ಸದ್ದಿಯಾಗಿ, ಉತ್ತಮ ಆಡಳಿತಗಾರನಾಗಿ, ಪ್ರಾಮಾಣಿಕ ರಾಜಕಾರಣಿಯಾಗಿ ನಮ್ಮ ಮುಂದೆ ಇರತಕ್ಕಂಥ ಅತ್ಯಂತ ಹೆಮ್ಮೆಯ ವಿಷಯ. ಅವರ ನಾಯಕತ್ವ, ಅವರ ಒಂದು ಮುಂದಾಲೋಚನೆ, ಮುತ್ಸದ್ದಿತನ ನಾಡಿನ ಅಭಿವೃದ್ಧಿಗೆ, ಪ್ರಜಾಪ್ರಭುತ್ವದ ಬಲವರ್ಧನೆಗೆ, ಸಂವಿಧಾನದ ಆಶಯಗಳಿಗೆ ಅವರ ಅವಶ್ಯಕತೆ ಇದೆ. ಅವರ ನಾಯಕತ್ವ ಗಟ್ಟಿಯಾಗಬೇಕು. ಸಮಾಜಗಳು, ಸಮುದಾಯಗಳು ಒಗ್ಗಟ್ಟಾಗಿ ಪರಸ್ಪರ ಸಹಕಾರ ಭಾವನೆಯಿಂದ ಬೆಳೆದು ಸ್ವಾವಲಂಬನೆ ಜೀವನ ಕಡೆಗೆ ಹೆಜ್ಜೆ ಇಡುವಂತಾಗಲಿ ಅಂತ ಹೇಳಿ 72ನೇ ಸಹಕಾರ ಸಪ್ತಾಹದ ಅಂತಿಮ ಸಮಾವೇಶದ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಶುಭವನ್ನು ಕೋರಿ ಜಿಲ್ಲಾಡಳಿತಕ್ಕೆ, ಸಹಕಾರ ಕ್ಷೇತ್ರದ ಎಲ್ಲ ಅಧಿಕಾರಿ ಬಂಧುಗಳಿಗೆ ನನಗೆ ಅವಕಾಶ ಕೊಟ್ಟದಕ್ಕೆ ಧನ್ಯವಾದಗಳನ್ನು ಹೇಳಿ, ನನ್ನ ಮಾತನ್ನು ಕೇಳಿದ ತಮ್ಮೆಲ್ಲರಿಗೂ ವಂದನೆಗಳು ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಧನ್ಯವಾದಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.